ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ಈಗಾಗಲೇ ಯುವ ನಿಧಿ ಯೋಜನೆ ಪ್ರಾರಂಭ ಆಗಿ ತಮಗೆಲ್ಲ ಗೊತ್ತೇ ಇದೆ. ಆದರೆ ಸ್ಟಾರ್ಟ್ ಆಗಿದ್ದರೂ ಕೂಡ ಟೆಕ್ನಿಕಲ್ ಪ್ರಾಬ್ಲಮ್ ಬರ್ತಾ ಇದೆ. ಯಾವ ರೀತಿ ಪ್ರಾಬ್ಲಮ್ ಬರ್ತಾ, ಅದಕ್ಕೆ ಸೊಲ್ಯೂಷನ್ ಏನು, ಏನು ಪ್ರಾಬ್ಲಮ್ ಬರ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
Smoking and drinking is injurious to health.
ನೋಡಿ, ಈ ಒಂದು ಸ್ಕೀಮಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಸುಮಾರು 5 OTP ಹೋಗ್ತವೆ. ನೆನಪಿರಲಿ, 5 OTP ಹೋಗ್ತವೆ. ಯಾವ ರೀತಿ ಹೋಗ್ತವೆ, ಯಾವ OTP ಎಲ್ಲೆಲ್ಲಿ ಬರ್ತವೆ ಅಂತ ಈ ವಿಡಿಯೋದಲ್ಲಿ ಅದನ್ನು ಕೂಡ ನೀವು ನೋಡ್ತೀರಾ. ನೋಡ್ರಿ, ಈ ಅರ್ಜಿನ ಸಲ್ಲಿಸಬೇಕಾದ್ರೆ ಸೇವಾ ಸಿಂಧು ವೆಬ್ಸೈಟ್ಗೆ ಹೋಗಬೇಕು. ಸೇವಾ ಸಿಂಧು ಅಂತ ನೋಡಿ, ಇಲ್ಲಿ ಬಂತು, ಸೇವಾ ಸಿಂಧು ಅಂತ ಬರುತ್ತೆ. ಇಲ್ಲೇ ಸೇವಾ ಸಿಂಧು 1 ಅಂತಿದ್ರೆ ಅಂತ ತಗೊಳ್ಳಿ, ಈ ರೀತಿ ಬರುತ್ತೆ. ಸರ್ವರ್ ಸ್ವಲ್ಪ ಸ್ಲೋ ಇರುತ್ತೆ ನೋಡಿ, ಈ ರೀತಿ ಬರುತ್ತೆ. ಒಮ್ಮೊಮ್ಮೆ ಸೇವಾ ಸಿಂಧು ಅಂತ ಟೈಪ್ ಮಾಡಿದಾಗ ಈ ರೀತಿ ಕೂಡ ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಬರುತ್ತೆ. ಈ ರೀತಿ ತೊಗೊಂಡಾಗ ಇಲ್ಲಿ ವೆಬ್ಸೈಟ್ ಇದೆ. ಈ ವೆಬ್ಸೈಟ್ ಹೋದರೆ ನೀವು ಅಲ್ಲಿ ಡೈರೆಕ್ಟ್ ವೆಬ್ಸೈಟ್ ಹೋಗ್ತೀರಾ. ಈ ರೀತಿ ಹೋಗಬೇಡಿ, ಇಲ್ಲೇ ಬನ್ನಿ, ಇದೇ ವೆಬ್ಸೈಟ್ಗೆ ಬನ್ನಿ. ಬ್ಯಾಕ್ ಬಂದು ಈ ಸಲ ಬ್ಯಾಕ್ ಸೈಡ್ ಕೊಟ್ಟು ಇಲ್ಲಿ ನೋಡಿ, ಈ ಥರ ಓಪನ್ ಆದಾಗ ಸೇವಾ ಸಿಂಧು ಫಸ್ಟ್ ಒಂದು ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಬರುತ್ತೆ. ಇಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿದೆ ನೋಡಿ, ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ನೋಡಿ, ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾ ಇಲ್ಲೊಂದು ಫಸ್ಟ್ OTP ಹೋಗುತ್ತೆ. ನೋಡಿ, 5 OTP ಹೋಗುತ್ತೆ ಅಂತ ಹೇಳಿದ್ದೀನಿ. ಆ 5 OTP ಎಲ್ಲಿ ಹೋಗ್ತವೆ ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಏನು ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಸಾಲ್ವ್ ಮಾಡೋದು ಹೇಗೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಮತ್ತು ಇಲ್ಲಿ ಕ್ಯಾಪ್ಚನ ಎಂಟ್ರಿ ಮಾಡಿ, T517DG next ಅಂತ ಕೊಡಿ. ಆಧಾರ್ ಕಾರ್ಡ್ ಲಿಂಕ್ ಇರೋ ಫೋನ್ಗೆ ಒಂದು OTP ಹೋಗುತ್ತೆ. ಆ OTPನ ಇಲ್ಲೇ ಎಂಟ್ರಿ ಮಾಡಬೇಕು. ಒಮ್ಮೊಮ್ಮೆ ಆಧಾರ್ ಕಾರ್ಡ್ ಸರ್ವರ್ ಸ್ಲೋ ಇರುತ್ತೆ, ಒಮ್ಮೊಮ್ಮೆ ಲೇಟಾಗಿ ಬರುತ್ತೆ. ಆ ರೀತಿ ಲೇಟಾಗಿ ಬಂದಾಗ ನೀವು ವೇಟ್ ಮಾಡಬೇಕಾಗುತ್ತೆ. ನೋಡಿ, OTP ಅಂತೂ OTP ಹಾಕ್ತಾಯಿದ್ದೀನಿ. OTP ಹಾಕಿದ್ಮೇಲೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಮತ್ತು ಒಮ್ಮೊಮ್ಮೆ ಸರ್ವರ್ ಸ್ಲೋ ಇರುತ್ತೆ, ಹೇಳ್ದಂಗೆ ಈ ರೀತಿ ಬರುತ್ತೆ. ತದನಂತರ ಏನು ಮಾಡಬೇಕು, ಇಲ್ಲಿ ಅಲಾವ್ ಅಂತಿದೆ, ಇಲ್ಲಿ ಕೊಡಿ, ಕ್ಲಿಕ್ ಮಾಡಿದ್ರ ಮೇಲೆ ನಂತರ ಈ ರೀತಿ ಬರುತ್ತೆ. ಇಲ್ಲಿ ನಿಮ್ಮ ಫೋನ್ ನಂಬರನ್ನು ಹಾಕಿ, ಆಧಾರ್ ಕಾರ್ಡ್ ಹಾಕಿ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನೋಡಿ, ಒಂದ್ಸಲ ನಂಬರ್ ಎಂಟರ್ ಆಗಿತ್ತು, ಇನ್ನೊಮ್ಮೆ ತೊಗೊಳಲ್ಲ ಅದು. ಅವಾಗ ನೀವೇನು ಮಾಡ್ಬೇಕಂತಂದರೆ ಇನ್ನೊಂದು ನಂಬರ್ ಹಾಕಬೇಕಾಗತ್ತೆ, ಅಥವಾ ಅದೇ ನಂಬರಿಂದ OTP ತೊಗೊಂಡು ಕೂಡ ಓಪನ್ ಮಾಡ್ಕೋಬೋದು. ಈಗ ಕ್ಯಾಪ್ಚನ ಎಂಟ್ರಿ ಮಾಡಿ, ಇಲ್ಲೇ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ನಾನು ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ತೋರಿಸುತ್ತೆ ಅದು. ಒಮ್ಮೆ ಸರ್ವರ್ ಸ್ಲೋ ಇರುತ್ತೆ ಇದು ಕೂಡ. ನೋಡಿ, ಇಲ್ಲಿ ಬಂತು, ಈ ನಂಬರ್ಗೆ OTP ಕಳಿಸಲಾಗಿದೆ ಅಂತ ಬರುತ್ತೆ. ಓಕೆ ಮಾಡಿ. ಆವಾಗ ಈ ರೀತಿ ಓಪನ್ ಆಗುತ್ತೆ. ಅದು ನೆಕ್ಸ್ಟ್ ಪ್ರೊಸೆಸ್ ಹೋಗುತ್ತೆ. ಇಲ್ಲಿ ಆ OTP ಬರುತ್ತೆ. ಆ OTPನ ಎಂಟರ್ ಮಾಡಬೇಕು. ನೋಡಿ, ಇಲ್ಲಿ 2 OTP ಆಯಿತು. ಮೂರನೇ OTP, ನಾಲ್ಕನೇ OTP, ಐದನೇ OTP ಎಲ್ಲಿ ಹೋಗುತ್ತೆ ಅಂತ ಹೇಳ್ತೀನಿ. ಇಲ್ಲಿ ವೆರಿಫೈ did click ಮಾಡಿ, ವ್ಯಾಲಿಡೇಟ್ ಆಗುತ್ತೆ.
ನಂತರ ಮತ್ತೆ ಸೇವಾ ಸಿಂಧು ಅಂತ ಟೈಪ್ ಮಾಡಿ ಮತ್ತೆ ಬ್ಯಾಕ್ ಸೈಡ್ ಬನ್ನಿ. ಈ ರೀತಿಗೆ ಮೊದಲಿತ್ತಲ್ಲ ಅಲ್ಲಿಗೆ ಬನ್ನಿ. ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಬೇಕು. ಆಗಲೇ ಹಾಕಿದ್ರ ನಂಬರು, ಆ ನಂಬರ್ ಹಾಕಿ, ಪಾಸ್ವರ್ಡ್ ಹಾಕಿದ್ರಲ್ಲ ಆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ. ಪಾಸ್ವರ್ಡ್ ಹಾಕಿ ಕ್ಯಾಪ್ಚನ್ನ ಎಂಟ್ರಿ ಮಾಡಿ. ಇಲ್ಲೇ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಆವಾಗ ಅದು ವೆಬ್ಸೈಟ್ ಓಪನ್ ಆಗುತ್ತೆ. ಒಮ್ಮೆ ಪಾಸ್ವರ್ಡ್ ತಪ್ಪಿದ್ರೆ ಅದು ತೊಗೊಳಲ್ಲ, ಕರೆಕ್ಟ್ ಹಾಕಿ ನೋಡಿ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲೇ ಅಪ್ಲೈ ಫಾರ್ ಸರ್ವಿಸ್ ಅಂತಿದೆಯಲ್ಲ, ಇಲ್ಲಿ ತೊಗೊಂತಾರೆ. ಇದ್ರ ಕುರಿತಾಗಿ ಸ್ವಲ್ಪ ಹೇಳಿದ್ದೀನಿ ನಾನು ಮಾಹಿತಿ ನಿಮಗೆ ಈ ಹಿಂದೆ. ಇದರ ಕುರಿತಾಗಿ ಸ್ವಲ್ಪ ವಿಡಿಯೋ ಮಾಡಿದ್ರೆ ಅದರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ಗಳಲ್ಲಿ ಕೊಟ್ಟಿರ್ತೀನಿ ನಾನು, ಅಲ್ಲಿ ನೋಡ್ಕೋಬೋದು. ಇದು ಸ್ವಲ್ಪ ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿ ಇದೆ ಇದರಲ್ಲಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ವಿಡಿಯೋಕ್ಕಿಂತ ಆ ವಿಡಿಯೋಕ್ಕೂ ಭಿನ್ನವಾಗಿದೆ. ಇಲ್ಲಿ ನೋಡಿ ಸರ್ಚ್ ಬಟನಲ್ಲಿ ಜಸ್ಟ್ ಯುವ ಅಂತ ಹೊಡೆದ್ರೆ ಸಾಕು, ನೋಡಿ ಯುವ ಅಂತ ಹೊಡೆದ್ರೆ ಸಾಕು, ಇಲ್ಲಿ ಬಂದ್ಬಿಡುತ್ತೆ ಯುವ ನಿಧಿ ಯೋಜನೆ ಅಂತೇಳಿ. ಅದರ ಮೇಲೆ ಕ್ಲಿಕ್ ಮಾಡಿ. ಅವಾಗ ಈ ರೀತಿ ಓಪನ್ ಆಗುತ್ತೆ ವೆಬ್ಸೈಟು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ, ನಿಮಗೆ ಈ ರೀತಿ ಎಲ್ಲ ಬಂದಿದೆ. ಈಗ ಸಮಸ್ಯೆ ಏನಪ್ಪ ಅಂತಂದರೆ ಇಲ್ಲಿ ಮಾರ್ಗಸೂಚಿ ಅನ್ವಯ ಭರ್ತಿ ಮಾಹಿತಿಯನ್ನು ಇದು ಗೊತ್ತಿದೆ, ಎಸ್ ಅಂತ ಕೊಡ್ತೀರಾ. ಇಲ್ಲೇ ನಿಮ್ಮ ಆಧಾರ್ ಕಾರ್ಡ್ ವೆರಿಡಿಟಿ ಮಾಡ್ತೀರಾ. ನೋಡಿ ಇಲ್ಲಿ ಆಧಾರ್ ಕಾರ್ಡ್ ವೆರಿಡಿಟಿ ಮಾಡ್ತೀನಿ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕ್ತೀರಾ 96. ಆಮೇಲೆ ಇಲ್ಲೇ ಓಕೆ ಕೊಡ್ತೀರಾ. OTP ಮೇಲೆ ಕ್ಲಿಕ್ ಮಾಡ್ತೀರಾ ಅಲ್ವಾ, OTP ಹೋಗುತ್ತೆ. OTP generate ಮಾಡಬೇಕು. OTPನ ಜನರೇಟ್ ಮಾಡಿ ನೋಡಿ, OTP ಕಳಿಸಲಾಗಿದೆ ಅಂತ ಬಂತು. ಆವಾಗ ಆ OTP ಬರುತ್ತೆ, 2 ಮಿನಿಟಲ್ಲಿ ಬರಬೇಕದು. ಆ OTPನ ಹಾಕಿ. OTP ಬಂತು, OTP ಹಾಕ್ತೀನಿ ನೋಡಿ, 620178. ಸಲ್ಲಿಸಿ ಅಂತಿದೆ, ಇಲ್ಲಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿ. ಈ ರೀತಿ ಮತ್ತೆ ರಿಟರ್ನ್ ಬರುತ್ತೆ. ಅದು ರಿಟರ್ನ್ ಬಂದಾಗ ಇಲ್ಲಿ ಆಧಾರ್ ವಿವರಣೆ ಪಡೀರಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ವಿಳಾಸ, ಫೋಟೋ ಎಲ್ಲ ತೊಗೊಳುತ್ತೆ ನೋಡಿ, ಎಲ್ಲ ತೊಗೊಂತು, ಅಡ್ರೆಸ್ ಎಲ್ಲ ತೊಗೊಂತು, ಎರಡು ಸೇಮ್ ಇದಾವೆ ಅಂತ ಎಸ್ ಅಂತ ಕೊಡಿ. ಇಲ್ಲಿ ಬಂದಮೇಲೆ ಅರ್ಜಿದಾರ ಹೆಸರು ಅಂತ ಕೇಳುತ್ತೆ. ಇಲ್ಲೇ ಧಾರವಾಡ ಡಿಸ್ಟಿಕ್ ಅಂತ ತೊಗೊತೀರಾ, ನಿಮ್ಮ ಡಿಸ್ಟಿಕ್ ತೊಗೊತೀರಾ, ಆಮೇಲೆ ತಾಲೂಕು ತೊಗೊತೀರಾ, ಅದನ್ನು ಓಕೆ ಮಾಡ್ತೀನಿ ನೋಡಿ ಆಗ್ತಾಯಿದೆ. ಮತ್ತು ಇಲ್ಲಿ ಕೋರ್ಸನ್ನು ಆಯ್ಕೆ ಮಾಡಿ ಅಂತ ಹೇಳ್ದೆ. ಇಲ್ಲೇ ಪದವಿ ಡಿಪ್ಲೊಮಾ ಅಂತ ನೀವು ಪದವಿ ಹಾಕಿ, ಡಿಪ್ಲೊಮಾ ಡಿಪ್ಲೊಮಾ ಹಾಕಿ. ನಾನು ಪದವಿ ತೊಗೊತೀನಿ. ಈ ರೀತಿ ಬಂದಾಗ UG PG ಅಂತ ಕೇಳುತ್ತೆ. ಅಂದರೆ ಅಂಡರ್ ಗ್ರ್ಯಾಜುಯೇಟು ಪೋಸ್ಟ್ ಗ್ರ್ಯಾಜುಯೇಟು ಅಂದರೆ ಡಿಗ್ರಿನ ಅಥವಾ MAನ ಅಂತ ಕೇಳುತ್ತೆ. UG ಇದ್ರೆ UG, PG ಇದ್ರೆ PG. PG ತೊಗೊಳ್ಳೋಣ, ನೋಡೋಣ ಏನು ರೀತಿ ಬರುತ್ತೆ. ಇವಾಗ ಯಾವ ಯೂನಿವರ್ಸಿಟಿ ಅಂತ ಕೇಳುತ್ತೆ. ನಿಮ್ಮ ಯೂನಿವರ್ಸಿಟಿನ ಆಯ್ಕೆ ಮಾಡ್ಕೊಳ್ಳಿ. ನಾನು ಕರ್ನಾಟಕ ಯೂನಿವರ್ಸಿಟಿ ತೊಗೊತೀನಿ. ಇಲ್ಲಿ ಬಂದಮೇಲೆ ಇಲ್ಲಿ ನಾನು ಆ್ಯಕ್ಚುಲಿ PG ತೊಗೊತೀನಿ, ಅಂಡರ್ ಗ್ರ್ಯಾಜುಯೇಟ್ ತೊಗೊಳೋಣ. ಯೂನಿವರ್ಸಿಟಿಗೆ ಸೇಮು. ಇಲ್ಲಿ ನಮ್ಮ ಯೂನಿವರ್ಸಿಟಿನ ಇದು ಇರುತ್ತಲ್ಲ 19 ಡಿಗ್ರಿ ನಂಬರು ಅದನ್ನು ಹಾಕೋಣ, 839. ಈ ರೀತಿ ಹಾಕಿ ಜಸ್ಟ್ ಸೈಡ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ಈ ರೀತಿ ಬರ್ತಾ ಇದೆ. 2023, 22, 23 ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದಿದ್ದರೂ ಕೂಡ NAD ಡೇಟಾಬೇಸ್ನಲ್ಲಿ ಡೇಟಾ ಕಂಡು ಬಂದಿಲ್ಲವಾದರೆ ದಯವಿಟ್ಟು ನಿಮ್ಮ ಸಂಬಂಧಿತ ಕಾಲೇಜು, ಬೋರ್ಡ್ ಅಥವಾ ವಿಶ್ವವಿದ್ಯಾಲಯವನ್ನು ಸಂಪರ್ಕಿಸಿ ಅಂತ ಬಂದಿದೆ. ಅಂದರೆ ಈ ಕಾಲೇಜ್ಗೆ ಹೋಗಿ ನೀವು ಎನ್ಕ್ವೈರಿ ಮಾಡಬೇಕು. ಯಾರನ್ನ ಎನ್ಕ್ವೈರಿ ಮಾಡ್ತೀರಾ? ಅಲ್ಲಿ ಯಾರು ಕೇರ್ ಮಾಡ್ತಾರೆ ನಿಮಗೆ? ನೀವು ಯೂನಿವರ್ಸಿಟಿಗೆ ಹೋದರೆ ನಿಮಗೆ ತಿರುಗೇ ನೋಡಲ್ಲ, ನಿಮಗೆ ಅವರು ನಿಮ್ಮ ಬಗ್ಗೆ ಅವ್ರು ಕೇರೇ ಮಾಡಲ್ಲ. ಹೀಗಿರುವಾಗ ನೀವು ಯಾವ ರೀತಿ ಅರ್ಜಿ ಸಲ್ಲಿಸ್ತೀರಾ? ಭಾಳ ಜನ ಕೇಳ್ತಾ ಇದ್ದಾರೆ. ಇದು ಇದೇ ರೀತಿನೇ ಬರ್ತದೆ, ಆಲ್ ಓವರ್ ಕರ್ನಾಟಕ ಇದೇ ರೀತಿ ಬರ್ತಾ ಇದೆ. ಅಂದರೆ ಅರ್ಜಿ ಸಲ್ಲಿಸಕ್ಕೆ ಬರಲ್ಲ. ಆದರೂ ಕೂಡ ನಾವು ಕಂಟಿನ್ಯೂ ಅಂತ ನೋಡೋಣ ಏನು ರೀತಿ ಇದೆ ಪ್ರೊಸೆಸ್. ಇದಾದ ಕಂಪ್ಲೀಟ್ ತೊಗೊಂಡಿತ್ತಂದರೆ ನೆಕ್ಸ್ಟ್ ನೋಡಿ, ಇಲ್ಲೇ ಕಾರ್ಡ್, ರೇಷನ್ ಕಾರ್ಡ್ ಕೇಳುತ್ತೆ. ಇಲ್ಲೇ ರೇಷನ್ ಕಾರ್ಡ್ ತೊಗೊಳ್ಳಿ, ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ. ನಾನು ರೇಷನ್ ಕಾರ್ಡ್ ನಂಬರ್ ಹಾಕ್ತಿದ್ದೀನಿ, 00153449. ಈ ರೀತಿ ಹಾಕಿದ ಮೇಲೆ ಜಸ್ಟ್ ಸೈಡ್ ಕ್ಲಿಕ್ ಮಾಡಬೇಕು, ತಾನೇ ತೊಗೊಳುತ್ತೆ ಅದು. ಸೈಡ್ ಕ್ಲಿಕ್ ಮಾಡಿ ಸಾಕು, ಹೌದಾ? ತಾನೇ ತೊಗೊಳುತ್ತೆ, ನೀವು ಬರೆಯೋ ಅವಶ್ಯಕತೆ ಇರಲ್ಲ. ನಂತರ ಇಲ್ಲಿ ಬಂದು ನಿಮ್ಮ ಫೋನ್ ನಂಬರ್ನ ಹಾಕಿ. ನೋಡಿ, ಈಗ 3 OTP ಹೋದವು, ಇನ್ನೊಂದು OTP ಇಲ್ಲೇ 886 ನಿಮ್ಮ ಫೋನ್ ನಂಬರ್ನ ಹಾಕಿ. ಫೋನ್ ನಂಬರ್ ಹಾಕಿದ್ರೆ ಇದಕ್ಕೊಂದು OTP ಹೋಗುತ್ತೆ. ನೋಡಿ, ಇಲ್ಲೊಂದು OTP ಬಂತು. ಸುಮಾರು 5 OTP ಹೋಗುತ್ತೆ ಅಂತ ಹೇಳಿದ್ದೀನಿ. ಈಗ 4ನೇ OTP ಹೋಯಿತು. ಈ 4ನೇ OTP ನೋಡೋಣ, ಬಂತು ಈಗ 286714. ನೋಡಿ, ಇಲ್ಲಿ ಹಾಕಿ ವ್ಯಾಲಿಡ್ ಅಂತ ಕೊಡಿ, ವೆರಿಫೈಡ್ ಅಂತ ಬಂತು. ಈ ರೀತಿ ಬಂದ ಮೇಲೆ ಮತ್ತೆ ಇಲ್ಲಿ ನಿಮ್ಮ ಮೇಲ್ IDನ ಹಾಕಬೇಕು. ನಾನು ಮೇಲ್ ID ಹಾಕ್ತೀನಿ ನೋಡಿ. ಇದಕ್ಕೊಂದು OTP ಹೋಗುತ್ತೆ, CV ನೋಡಿರಿ. ಸೈಡ್ ಕ್ಲಿಕ್, ಇದು ಹಾಕಿದ ಮೇಲೆ ಜಸ್ಟ್ ಸೈಡ್ ಕ್ಲಿಕ್ ಮಾಡಿ ನೋಡಿ, ಇದಕ್ಕೂ ಒಂದು OTP ಹೋಗುತ್ತೆ, ಅದಕ್ಕೂ ಒಂದು OTP ಹೋಗುತ್ತೆ. ನೋಡಿ, ಹೋಯ್ತು OTP. Gmail ಒಂದು OTP ಬಂತು, ಆ OTPನ ಹಾಕಿ, ಅದು ಭಾಳ ಮುಖ್ಯ. ನೋಡಿ, ಈ ರೀತಿ ಪ್ರತಿಯೊಂದಕ್ಕೂ OTP ಹೋಗ್ತವೆ. ವೀಕ್ಷಕರೇ, ನಾನು ಭಾಳ ತತ್ತು ವೇಟ್ ಮಾಡಕತ್ತಿ, OTP ಮಾತ್ರ ಬರ್ತಾ ಇಲ್ಲ. ನೋಡೋಣ, ಇಲ್ಲೇ ಕ್ಲೋಸ್ ಅಂತ ಕೊಡ್ತೀನಿ. OTP server busy ಇರಬೇಕನ್ಸುತ್ತೆ. ಅದಕ್ಕೊಂದು OTP ಬರುತ್ತೆ, ಆ OTPನ ಹಾಕಿ. ನಂತರ ಇಲ್ಲಿ ಯಾವ ಕ್ಯಾಸ್ಟ್ ಅಂತ ಕೇಳುತ್ತೆ. ಇಲ್ಲಿ OBC ಇದ್ರೆ OBC ಗೊತ್ತಲ್ಲ ಅದು. ನೀವು ದಿವ್ಯಾಂಗನ ಅಂತ ಕೇಳುತ್ತೆ, ಡಿಸಬಿಲಿಟಿ ಅಂತ ಕೇಳುತ್ತೆ. ಇಲ್ಲಿ ಎಸ್ ಇದ್ದರೆ ಅದನ್ನು IDBI number ಹಾಕಬೇಕು, ನೋ ಇದ್ದರೆ ನೋ ಅಂತ ಕೊಡಿ. ಆಮೇಲೆ ಕ್ಯಾಪ್ಚನ್ನ ಎಂಟ್ರಿ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ಮುಗೀತು, ನೆಕ್ಸ್ಟ್ ಪ್ರೊಸೆಸ್ ಹೋಗುತ್ತೆ. ಬಟ್ ಈ ಪ್ರೊಸೆಸ್ ಏನಿದೆಯಲ್ಲ, ಯಾವುದು ಇದು ಇಲ್ಲಿ ಬಂತಲ್ಲ ಡಿಗ್ರಿದು, ಇದು ತೊಗೊತಿಲ್ಲಲ್ಲ, ಇದು ತೊಗೊಳ್ಳೋವರೆಗೂ ಮುಂದೆ ಹೋಗಲ್ಲ. ಬೇಕಾದ್ರೆ ಇಲ್ಲಿ ನೋಡಿ ಡ್ರಾಪ್ ಕೊಟ್ಟು ನೋಡ್ತೀನಿ, ತೊಗೊಳ್ಳಲ್ಲ ಅದು. ನಾನು ಎಲ್ಲ ಟ್ರೈ ಮಾಡಿ ನೋಡಿದೆ, ಎಲ್ಲ ರೀತಿ ಹಾಕೋದಕ್ಕೆ ನೋಡಿದೆ, ಬಟ್ ಹೋಗ್ತಾಯಿಲ್ಲ, ಹೌದಾ?
Course category one field it missing, please check the submit ಅಂತ ಬರತ್ತಾ ಇದೆ. ಅಂತ ತೊಗೊತಾ ಇಲ್ಲ. ಇದು ಡಿಗ್ರಿದು ಸಮಸ್ಯೆ ಆಗಿದೆ. ನೀವು ಎಲ್ಲಿ ಹೋದ್ರೂ ಕೂಡ ಈ ಸಮಸ್ಯೆ ಪರಿಹಾರ ಇಲ್ಲ. ಸದ್ಯಕ್ಕೆ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅಪ್ಡೇಟ್ ಮಾಡೋವರೆಗೂ ವೇಟ್ ಮಾಡಿ. ಇಲ್ಲ ನಿಮ್ಮ ಯೂನಿವರ್ಸಿಟಿ ಎನ್ಕ್ವೈರಿ ಮಾಡಿದರೆ ಅಲ್ಲಿ ಯಾರು ನಿಮ್ಗೆ ಕೇರ್ ಮಾಡಲ್ಲ. ಅದಕ್ಕೆ ನೀವು ವೇಟ್ ಮಾಡಬೇಕು. ಭಾಳ ಜನ ಕೇಳ್ತಾ ಇದ್ದಾರೆ, ಸ್ಟಾರ್ಟ್ ಆಗಿದೆಯಾ ಅಥವಾ ಇಲ್ವಾ, ಏನು ಪ್ರಾಬ್ಲಮ್ ಅಂತ. ಪ್ರಾಬ್ಲಮ್ ಅಂದರೆ ಇದೇ ಪ್ರಾಬ್ಲಮ್ ಬರ್ತಾ ಇರೋದು ಡಿಗ್ರಿದು. ಇದು ಸರಿ ಆಗೋವರೆಗೂ ಯಾರ್ದು ಹಾಕಕ್ಕೆ ಬರಲ್ಲ. ಅದಕ್ಕೋಸ್ಕರ ಒಂದಿಷ್ಟು ದಿನ ವೇಟ್ ಮಾಡೋದು ಬೆಸ್ಟು. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನೀವು ಹೊಸಬರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.